ಕರ್ನಾಟಕದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ byelection ಫಲಿತಾಂಶ ಇಂದು ಹೊರಬೀಳ್ತಾ ಇದೆ. ಈ ಚುನಾವಣೆಗಳ ಪೈಕಿ ರಾಜ್ಯದಲ್ಲಿ channapatna ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿದೆ. ಈಗ ಬಂದಿರುವ ಅಪ್ಡೇಟ್ ಪ್ರಕಾರ ಬಿಜೆಪಿ ಹಾಗೂ ಜೆಡಿಎಸ್ಗೆ ಭಾರಿ ಶಾಕ್ ಆಗಿದೆ. ಮೂರು ರಾಜ್ಯದಲ್ಲಿ ಗೆದ್ದು ಬೀಗಬೇಕಿದ್ದ ಕಾಂಗ್ರೆಸ್ಗೆ ಬಿಕ್ಕಟ್ಟು ಎದುರಾಗುವ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಈಗ ಬಂದಿರುವ ಏಳನೇ ಸುತ್ತಿನ ಫಲಿತಾಂಶವನ್ನ ಹೀಗೆ ಗಮನಿಸಬಹುದಾಗಿದೆ. ಹೌದು, ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ಗೆ ಈ ಬಾರಿ ಪ್ರತಿಷ್ಠೆಯ ಚುನಾವಣೆಯಾಗಿರುವ ಈ ಬೈ ಎಲೆಕ್ಷನ್ನಲ್ಲಿ ಗೆಲ್ಲುವ ಕುದುರೆ ಯಾರು ಎಂಬ ಮಹಾ ಜಿದ್ದಾಜಿದ್ದಿ ನಡೀತಾ ಇದೆ. ಈಗ ಬಂದಿರುವ ಐದನೇ ಹಂತದ ಮತ ಎಣಿಕೆಯ ಪ್ರಕಾರ ಕಾಂಗ್ರೆಸ್ ಮೂರು ಕ್ಷೇತ್ರದಲ್ಲಿ ಹಿನ್ನಡೆಯಾಗಿದೆ ಹಾಗೂ ಮೈತ್ರಿ ದೋಸ್ತಿ ಗೆದ್ದು ಬೀಗುವ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಸದ್ಯ ಎಣಿಕೆಯ ಪ್ರಕಾರ channapatna ದಲ್ಲಿ nikhilkumarswamy ಮುನ್ನಡೆ ಸಾಧಿಸಿದ್ರೆ ಮತ್ತು cp yogeshwar ಅವರು ಹಿನ್ನಡೆಯಾಗಿದೆ ಅಂತ ಅಂಕಿ ಅಂಶಗಳು ಹೇಳ್ತಾ ಇವೆ. ಇನ್ನು ಮಾಜಿ ಸಿಎಂ ಬೊಮ್ಮಾಯಿ ಅವರ ಕ್ಷೇತ್ರದಲ್ಲಿ ಶಿಗ್ಗಾವಿಯಲ್ಲಿ ಐದನೇ ಸುತ್ತಿನಲ್ಲೂ bharath bommai ಅವರು ಮುನ್ನಡೆ ಸಾಧಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಅಹಮದ್ ಖಾನ್ ಪಠಾಣ್ಗಿಂತ ಬಿಜೆಪಿ ಅಭ್ಯರ್ಥಿ bharath bommai ಸಾವಿರದ ಇನ್ನೂರ ಹತ್ತೊಂಬತ್ತು ಮತಗಳಿಂದ ಮುನ್ನಡೆ ಸಾಧಿಸಿದ್ದಾರೆ. ನಾಲ್ಕನೇ ಸುತ್ತಿನ ಮತ ಎಣಿಕೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ annapoorna ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. sanduru ಬಿಜೆಪಿ ಅಭ್ಯರ್ಥಿ ಬಂಗಾರು ಹನುಮಂತುಗೆ ಮುನ್ನಡೆಯಾಗಿದೆ. ಒಟ್ಟಾರೆ ಇನ್ನು ಹತ್ತಾರು ಎಣಿಕೆಯ ಸುತ್ತುಗಳು ಬಾಕಿ ಇವೆ. ಸದ್ಯ ಟ್ರೆಂಡಿಂಗ್ನಲ್ಲಿ ಬಿಜೆಪಿಯು ಮುನ್ನಡೆಯಿದ್ದು ಮುಂದಿನ ಸುತ್ತುಗಳಲ್ಲಿ ಕಾಂಗ್ರೆಸ್ ಫೈಟ್ ಕೊಡುತ್ತಾ ಎಂಬುದು ಮಿಲಿಯನ್ ಡಾಲರ್ ಪ್ರಶ್ನೆ.
Sanjevani.